bidadi ತೋಟದ ಮನೆಯಲ್ಲಿ 25 ಮಾನವರ ತಲೆಬುರುಡೆಗಳು ಪತ್ತೆ. ರಾಮನಗರ ತಾಲೂಕಿನ bidadi ತಾಲೂಕು ಜೋಗನಹಳ್ಳಿ ಗ್ರಾಮದ ತೋಟದ ಮನೆ ತಲೆಬುರುಡೆ ಸಂಗ್ರಹಿಸಿಟ್ಟಿದ್ದ ಬಲರಾಮ್ ಅನ್ನೋ ವ್ಯಕ್ತಿ ರಾತ್ರಿ ವೇಳೆ ಸ್ಮಶಾನದಲ್ಲಿ ಪೂಜೆ ಮಾಡ್ತಾ ಇದ್ದ ಬಲರಾಮ್ ಸ್ಮಶಾನದಲ್ಲಿ ಪೂಜೆ ಮಾಡೋದನ್ನ ಕಂಡು ಪೊಲೀಸರಿಗೆ ದೂರು ಕೊಟ್ಟ ಸ್ಥಳೀಯರು. ಸ್ಮಶಾನದಲ್ಲೇ ಆರೋಪಿಯನ್ನ ಬಂಧಿಸಿದ bidadi ಪೊಲೀಸರು. ತಾತನ ಕಾಲದಿಂದಲೂ ಬುರುಡೆ ಪೂಜೆ ಮಾಡ್ತೇವೆ ಅಂತ ಇರೋ ಬಲರಾಮ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರುವಂತಹ ಪೊಲೀಸರು.
ಏನು ಆಗಲ್ಲ, ಏನು ಆಗಲ್ಲ ಲೆಕ್ಕಾಚಾರಕ್ಕೆ. ಮಸಾಣ ಪೂಜೆ ಅಂದ್ರೆ ಯಾರ್ಯಾರೋ ಇದ್ಕಂದ್ಬಿಟ್ಟು ಮಾಡಕ್ಕಾಯ್ತದ ಆ ಥರ? ಯಾಕೆ? ಏನ್ ರೂಲ್ಸು? ಏನ್ ರೂಲ್ಸು ಬರೋದು?
ಬಿಡದಿಯ ತೋಟದ ಮನೆಯೊಂದರಲ್ಲಿ 25 ತಲೆಬುರುಡೆಗಳು ಪತ್ತೆಯಾಗಿದೆ. ಏನೋ ಮೊನ್ನೆಯಷ್ಟೇ ಮಹಾಶಿವರಾತ್ರಿಯ ಅಮಾವಾಸ್ಯೆ ಮುಗ್ದಿದೆ. ರಾಮನಗರದ bidadi ಬಳಿಯ ಜೋಗನಹಳ್ಳಿ ಗ್ರಾಮದ ಬಲರಾಮ್ ಅನ್ನೋ ವ್ಯಕ್ತಿ ರಾತ್ರಿ ವೇಳೆ ಸ್ಮಶಾನದಲ್ಲಿ ಈ ರೀತಿ ಪೂಜೆಯನ್ನ ಮಾಡ್ತಾ ಇದ್ದ. ಈ ಮಾಹಿತಿಯನ್ನ ಪೊಲೀಸರಿಗೆ ಗ್ರಾಮಸ್ಥರು ಕೊಟ್ಟಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದಂಥ bidadi ಪೊಲೀಸರು ಸ್ಮಶಾನದಲ್ಲೇ ಆರೋಪಿಯನ್ನ ಬಂಧಿಸಿದ್ದಾರೆ. ಇನ್ನು ವಿಚಾರಣೆ ವೇಳೆ ನಾನು ತಾತನ ಕಾಲದಿಂದಲೂ ತಲೆಬುರುಡೆ ಪೂಜೆಯನ್ನ ಮಾಡ್ತಾ ಬಂದಿದ್ದೇವೆ, ಈ ಹಿಂದಿನಲ್ಲೂ ಕೂಡ ನಾವು ಪೂಜೆಯನ್ನ ಮಾಡ್ತಾ ಬಂದಿದ್ದೇವೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾನೆ ಬಲರಾಮ್. ಇನ್ನು ಇಷ್ಟೊಂದು ತಲೆಬುರುಡೆ ಆತ ಎಲ್ಲಿಂದ ಸಂಗ್ರಹಿಸಿದ್ದ? ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಬಳಿಕ ಒಂದಷ್ಟು ಮಾಹಿತಿಗಳು ಲಭ್ಯವಾಗಲಿದೆ.
ನಮ್ಮಲ್ಲಿ instant geyser, portable washing machine, pressure washer, vacuum cleaner, bullet mixer, floor milling machine ಹಾಗೂ ಇನ್ನೂ ಹಲವು ಗೃಹೋಪಯೋಗಿ ವಸ್ತುಗಳು ಲಭ್ಯ. ಸಂಪರ್ಕಿಸಿ ಎಂಎಸ್ ಮಾರ್ಕೆಟಿಂಗ್, ಬಸವನಹಳ್ಳಿ ಮುಖ್ಯ ರಸ್ತೆ, ಅರಳಿಮರ ದೇವಸ್ಥಾನದ ಸಮೀಪ, ಚಿಕ್ಕಮಗಳೂರು. ಮೊಬೈಲ್ ನಂಬರ್ 9035039733 ಅಥವಾ 8088775388.
ಇದು public impact, ಜನಶಕ್ತಿಯೇ ನಿರ್ಣಾಯಕ.